ಇನ್ನು ಪಾರ್ಟ್ನರ್ಶಿಪ್ ಚಾಪ್ಟರ್ನ್ಯಾಗ ಒಂದ ಫಾರ್ಮುಲಾ ಐತ್ರಿ, investment into time is equal to profit ಅಂತಂದು. ಇದ್ರಾಗ ಒಂದನೇ ಟೈಪ್ ನೋಡ್ರಿ, ಇದು ಎ ಬಿ ಒಂದು ಇನ್ವೆಸ್ಟ್ ರೇಷಿಯೋ ಐತ್ರಿ ಟೂ is to three. ಇವ್ರದ್ದು ಟೈಮ್ ಪೀರಿಯಡ್ ಕೊಟ್ಟಿರ್ತಾರೆ. ಇವರು ಹನ್ನೆರಡು ತಿಂಗಳ ಹೂಡಿಕೆ ಮಾಡ್ತಾರೆ, ಇವ್ರು ಎಂಟು ತಿಂಗಳು ಅಂತಂದು. ಅದು ನೋಡಿ, ನಾಲ್ಕೆರಡು ಎಂಟು, ನಾಲ್ಕು ಮೂರು ಹನ್ನೆರಡು, ಈ ಎರಡು ಎರಡು ಮೂರು ಮೂರು. ಇವ್ರದ್ದು ಪ್ರಾಫಿಟ್ ರೇಷಿಯೋ ಒಂದು ರೇಷಿಯೋ ಒನ್ ಬರ್ತದೆ ಪ್ರಾಫಿಟ್ ರೇಷಿಯೋ ಕೇಳಿದ್ರೆ. ಇನ್ನೊಂದು ಟೈಪ್ ನೋಡ್ರಿ, A ratio B investment five to six ಐತ್ರಿ. ಇಲ್ಲಿ ನೋಡ್ರಿ ಟೈಮ್ ಪೀರಿಯಡ್ ನೋಡ್ರಿ, ಬಿ ಮೂರು ತಿಂಗಳ ನಂತರ ಬಂದು ಜಾಯ್ನ್ ಆಕಣ ಅಂತಂದು ಹೇಳಿದ್ರ ಅಂದ್ರೆ ಅಂದ್ರೆ ಇವ್ರದ್ದು ಹನ್ನೆರಡು ತಿಂಗಳು ಇರ್ತೈತಿ, ಇವ್ರು ಮೂರು ತಿಂಗಳ ನಂತರ ಬಂದು ಜಾಯ್ನ್ ಆಗಿರ್ತಾರ ಅಂದ್ರೆ ಅಂದ್ರೆ ಎಷ್ಟು ತಿಂಗಳು ಬರೀ ಒಂಬತ್ತು ತಿಂಗಳು ಅಷ್ಟೇ ಇನ್ವೆಸ್ಟ್ ಮಾಡ್ತಾರೆ ಅಂದಂಗೆ ಆಗತ್ತೆ ಇಲ್ಲಿ. ಅಂದ್ರೆ ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಮೂರು ಮೂರ್ಲೆ ಒಂಬತ್ತು, ಎರಡು ಎರಡ್ಲೆ ಎರಡು ಮೂರ್ಲೆ ಟೆನ್ ರೇಷಿಯೋ ನೈನ್ ಇವ್ರ ಪ್ರಾಫಿಟ್ ಬರ್ತೈತಿ ಇಲ್ಲಿ. ಅದ ಮತ್ತೆ ಇನ್ನೊಂದು ಟೈಪ್ ನೋಡ್ರಿ, ಇಲ್ಲಿ ಎ ಬಿ ಇನ್ವೆಸ್ಟ್ಮೆಂಟ್ ಎಷ್ಟು ಐತ್ರಿ ಇಲ್ಲಿ ಟೂ is to three ಇರ್ತೈತಿ. ಇವ್ರು ಟೈಮ್ ಪೀರಿಯಡ್ ಕೊಟ್ಟಿಲ್ಲ ಅಂದ್ರೆ ಅಂದ್ರೆ ಎಕ್ಸ್ ವೈ ಇಲ್ರಿ, ಅವ್ರು ಪ್ರಾಫಿಟ್ ರೇಷಿಯೋ ಕೊಟ್ಟಿದ್ರ ಅಂದ್ರೆ ಅಂದ್ರೆ ಟೆನ್ ರೇಷಿಯೋ ನೈನ್. ಇಲ್ಲಿ ಪ್ರಾಫಿಟ್ ರೇಷಿಯೋ ಏನಾಗತ್ತೆ ರೀ, ಇಲ್ಲಿ ಟೈಮ್ ಕಂಡುಹಿಡಿಯೋದು ಪ್ರಾಫಿಟ್ ಡಿವೈಡೆಡ್ ಬೈ ಇನ್ವೆಸ್ಟ್ಮೆಂಟ್ ಆಗತ್ತೆ. ಅಂದ್ರೆ ಎ ಬಿ ಇದು ಎಷ್ಟು ಏನಾಗತ್ತೆ ರೀ, ಇಲ್ಲಿ ಟೈಮ್ ಎದ ಹತ್ತು ಪ್ರಾಫಿಟ್ ಹತ್ತು ಕೊಡ್ತಾರೆ, ಇನ್ವೆಸ್ಟ್ಮೆಂಟ್ ಎರಡು ಐತಿ, ಬಿ ಇದು ಎಷ್ಟು ಐತ್ರಿ ಒಂಬತ್ತು ಐತಿ, ಸಿ ಮತ್ತು ಟೈಮ್ ಇದೆ ಇನ್ವೆಸ್ಟ್ ಮೂರು ಐತಿ. ಅಂದ್ರೆ ಎಷ್ಟು ಅದ್ರಿ ಇಲ್ಲಿ ಫೈವ್ is to three ಇವ್ರದ್ದು ಟೈಮ್ ಪೀರಿಯಡ್ ಆಗಿರ್ತೈತಿ ರೇಷಿಯೋ. ಇದೇ ಟೈಪ್ ಕ್ವಶನ್ಗಳು ತೊಗೊಂಡಿವಿ ರೀ. ಹಂಗೆ ನಮ್ಮ channel subscribe subscribe ಮಾಡ್ಕೊರಿ ಮತ್ತು ಹಂಗೆ ಶೇರ್ ಮಾಡಿರಿ. ಇಲ್ಲಿ ನೋಡ್ರಿ, ಎ ಬಿ ಸಿ ಇನ್ವೆಸ್ಟ್ ಎಷ್ಟೈತ್ರಿ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರ, ಅರವತ್ತು ಸಾವಿರ ಐತಿ. ಎಷ್ಟೈತ್ರಿ ಇನ್ವೆಸ್ಟ್ಮೆಂಟ್ ಎ ಬಿ ಸಿ ಐತೆ ಮೂವತ್ತು ಸಾವಿರ, ನಲ್ವತ್ತೈದು ಸಾವಿರ ಐತಿ, ಬಿದು ಸಿದು ಅರವತ್ತು ಸಾವಿರ ಐತಿ. ಇವ್ರದ್ದು ಟೈಮ್ ಪೀರಿಯಡ್ ಎಷ್ಟೈತ್ರಿ, ಆರು ಎಂಟು ಹತ್ತು ತಿಂಗಳು ಐತಿ. ಇವ್ರದ್ದು ಪ್ರಾಫಿಟ್ ಕೇಳ್ಯಾರ ನಮಗೆ ಇಲ್ಲಿ. ಇಲ್ಲಿ ನೋಡ್ರಿ, ಮೂರು ಜೀರೋ ಮೂರು ಜೀರೋ ಕ್ಯಾನ್ಸಲ್ ಮಾಡೋಣ ರೀ. ಹದಿನೈದು ಎರಡಲೆ ಮೂವತ್ತು, ಹದಿನೈದು ಮೂರಲೆ ಹದಿನೈದು ನಾಲ್ಕಲೆ ಅರವತ್ತು ಆಕೈತಿ. ಇದು ಎರಡು ಎರಡಲೆ ಎರಡು ನಾಲ್ಕಲೆ ಎರಡು ಎರಡಲೆ ಎಷ್ಟಾತ್ರಿ ಇದು, ಮೂರು ಎರಡಲೆ ಆರು, ನಾಲ್ಕು ಮೂರಲೆ ಹನ್ನೆರಡು, ಎರಡಲೆ ಇಪ್ಪತ್ತು ಆಗತ್ತೆ, ಎರಡು ಮೂರಲೆ ಆರು, ಎರಡು ಆರ್ಲೆ ಹನ್ನೆರಡು, ಎರಡು ಹತ್ತಲೆ. ಅಂದ್ರೆ ಪ್ರಾಫಿಟ್ ರೇಷಿಯೋ ಎಷ್ಟು ಬಂತ್ರಿ, three is to six is to ten. ಅಂದ್ರೆ ಎಷ್ಟನೇ ಆಪ್ಷನ್ ರೀ, ಒಂದನೇ ಆಪ್ಷನ್ನೇ ಆಗ್ತದೆ. ನಲ್ವತ್ತು ಸಾವಿರ ಹನ್ನೆರಡು ತಿಂಗಳ ಮತ್ತು ಬಿ ಅರವತ್ತು ಸಾವಿರ ಎಂಟು ತಿಂಗಳ ಅಂತ ಹೂಡಿಕೆ ಮಾಡ್ತಾರೆ ಅಂತ ಕೊಟ್ರೆ ಎ ಬಿ ಇವ್ರದ್ದು ಇನ್ವೆಸ್ಟ್ಮೆಂಟ್ ಎಷ್ಟೈತ್ರಿ, ಎದು ನಲ್ವತ್ತು ಸಾವಿರ ಐತಿ, ಬಿದು ಅರವತ್ತು ಸಾವಿರ ಐತಿ. ಇವ್ರದ್ದು ಟೈಮ್ ಪೀರಿಯಡ್ ಎಷ್ಟೈತ್ರಿ, ಹನ್ನೆರಡು ತಿಂಗಳ, ಇವ್ರದ್ದು ಎಂಟು ತಿಂಗಳು ಐತಿ. ಜೀರೋ ಜೀರೋ ಕ್ಯಾನ್ಸಲ್ ರೀ, ಆರು ಒಂದ್ಲೆ ಆರು ಎರಡಲೆ ಹನ್ನೆರಡು, ನಾಲ್ಕು ಎರಡಲೆ ಎಂಟು ಏಳು ಎಂಟು. ಅಂದ್ರೆ ಎಷ್ಟು ರೀ profit ratio one is to one ಆಕೈತಿ. ಅಂದ್ರೆ ಆಪ್ಷನ್ ಎಷ್ಟಾಗೈತಿ, ಸಿ ಐತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಐತಿ. ಒಂದು ಉದ್ಯಮವನ್ನು ಆರಂಭಿಸ್ತಾನೆ ಐವತ್ತು ಸಾವಿರ ಹೂಡಿಕೆ ಮೂಲಕ ಅಂತ ಕೊಟ್ಟಾರ. ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಎಷ್ಟಾತ್ರಿ ಇಲ್ಲಿ ಐವತ್ತು ಸಾವಿರ ಆತು. ಆಮೇಲೆ ನಾಲ್ಕು ತಿಂಗಳ ನಂತರ ಬಿ ಎಂಬತ್ತು ಸಾವಿರ ಹೂಡಿಕೆ ಮೂಲಕ ಸೇರ್ತಾನೆ, ಎಷ್ಟಾತ್ರಿ ಬಿದು ಎಂಬತ್ತು ಸಾವಿರ. ಇಲ್ಲಿ ಟೈಮ್ ಪೀರಿಯಡ್ ನೋಡ್ರಿ, ಎ ಹನ್ನೆರಡು ತಿಂಗಳ, ಬಿ ನಾಲ್ಕು ತಿಂಗಳ ನಂತರ ಬರ್ತಾನಂದ್ರೆ ಇಲ್ಲಿ ಎಂಟು ತಿಂಗಳು ಅಷ್ಟಾಗತ್ತೆ.
ಜಿ I ಜೀರೋಕ್ಕೆ ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ನಾಲ್ಕೆಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಎಷ್ಟಾಗತ್ತೆ ರೀ ಇದು ಪ್ರಾಫಿಟ್? ಐದು ಮೂರಲೆ ಹದಿನೈದು, ಎಂಟು ಎರಡಲೆ ಹದಿನಾರು. ಎಷ್ಟನೇ ಆಪ್ಷನ್ ಆಗೈತೆ ರೀ? ಬಿ ಆಪ್ಷನ್ ಕರೆಕ್ಟ್ ಆಗತ್ತೆ. ಇಲ್ಲಿ ಸಾವಿರನು ಒಂದು ವರ್ಷ ಮತ್ತು ಬಿ ಮೂವತ್ತು ಸಾವಿರನ ಆರು ತಿಂಗಳು ಹೂಡಿಕೆ ಮಾಡ್ತಾರೆ ಅಂತ ಕೊಟ್ಟಾರೆ ಇಲ್ಲಿ. ಎ ಬಿ ಇನ್ವೆಸ್ಟ್ಮೆಂಟ್ ಇದ್ದು ಎಷ್ಟು ಐತ್ರಿ? ಇಪ್ಪತ್ತು ಸಾವಿರ ಐತಿ. ಬಿದು ಎಷ್ಟು ಐತ್ರಿ? ಮೂವತ್ತು ಸಾವಿರ ಐತಿ. ಇಲ್ಲಿ ಇವ್ರದ್ದು ಟೈಮ್ ಪೀರಿಯಡ್ ನೋಡ್ರಿ. ಎ ಒಂದು ವರ್ಷ ಹನ್ನೆರಡು ತಿಂಗಳ, ಬಿ ಆರು ತಿಂಗಳ. ಎಷ್ಟಾತ್ರಿ ಇದು? ಆರು ಒಂದೇ ಆರು ಎರಡಲೆ ಹನ್ನೆರಡು ಆಕೈತಿ. ಜೀರೋ ಜೀರೋ ಕ್ಯಾನ್ಸಲ್, ಎರಡು ಎರಡಲೆ ನಾಲ್ಕು, ಇಲ್ಲಿ ಮೂರು ಬರ್ತೈತಿ ಪ್ರಾಫಿಟ್ ರೇಷಿಯೋ ಬಿದು. ಟೋಟಲ್ ಪ್ರಾಫಿಟ್ ಎಷ್ಟೈತ್ರಿ? ಏಳು. ಅಂದ್ರೆ ಏಳರ ವ್ಯಾಲ್ಯೂ ಕೊಟ್ಟಾರೆ ಇಲ್ಲಿ ಇಪ್ಪತ್ತೊಂದು ಸಾವಿರ ಅಂತಂದು. ಏಳು ಒಂದೇ ಏಳು ಮೂರಲೆ ಇಪ್ಪತ್ತೊಂದು. ನಮ್ಗೆ ಎಗೆ ದೊರೆಯುವ ಲಾಭ ಎಷ್ಟು ಅಂತಂದು ಕೊಟ್ಟಾರೆ. ಎಗೆ ಎಷ್ಟೈತ್ರಿ? ನಾಲ್ಕು ಐತಿ. ನಾಲ್ಕು ಇಂಟು ಮೂರು ಸಾವಿರ ಎಷ್ಟು ಬಂತ್ರಿ ಇಲ್ಲಿ? ಹನ್ನೆರಡು ಸಾವಿರ ಎ ಪ್ರಾಫಿಟ್ ಆಕೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಐತಿ ಇಲ್ಲಿ. ಎ ಎಪ್ಪತ್ತು ಸಾವಿರ ಹೂಡಿಕೆ ವ್ಯವಹಾರ ಆರಂಭಿಸ್ತಾನೆ. ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಐತಿ ಎಷ್ಟೈತ್ರಿ ಇಲ್ಲಿ? ಎಪ್ಪತ್ತು ಸಾವಿರ ಕೊಟ್ಟಾರ. ಮತ್ತು ಐದು ತಿಂಗಳ ನಂತರ ಬಿ ಐವತ್ತು ಸಾವಿರ ಹೂಡಿಕೆ ಮಾಡಿ ಸೇರ್ಕೊತಾನೆ. ಅಂದ್ರೆ ಎಷ್ಟು ರೀ? ಬಿದು ಐವತ್ತು ಸಾವಿರ ಐತಿ. ಒಟ್ಟು ಲಾಭ ಅರವತ್ತೆಂಟು ಸಾವಿರ ಆದ್ರೆ ಬಿ ದೊರೆಯುವ ಲಾಭ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ ಟೈಮ್ ಪೀರಿಯಡ್ ನೋಡ್ರಿ. ಎ ಹನ್ನೆರಡು ತಿಂಗಳ, ಬಿ ಐದು ತಿಂಗಳ ನಂತರ ಬರ್ತಾನೆ ರೀ. ಅಂದ್ರೆ ಏಳು ತಿಂಗಳು ಅಷ್ಟೇ ಇನ್ವೆಸ್ಟ್ ಮಾಡಿರ್ತಾನೆ. ಇವ್ರದ್ದು ಪ್ರಾಫಿಟ್ ರೇಷಿಯೋ ಎಷ್ಟಾಗತ್ತೆ ರೀ ಇಲ್ಲಿ? ಜೀರೋ ಜೀರೋ ಕ್ಯಾನ್ಸಲ್ ರೀ, ಏಳು ಏಳು ಕ್ಯಾನ್ಸಲ್, ಹನ್ನೆರಡು ರೇಷಿಯೋ ಐದು ಪ್ರಾಫಿಟ್ ಆಕೈತಿ. ಟೋಟಲ್ ಪ್ರಾಫಿಟ್ ಎಷ್ಟಾಗತ್ತೆ ರೀ ಇದು? ಹದಿನೇಳು ವ್ಯಾಲ್ಯೂ ಕೊಟ್ಟಾರ ಅರವತ್ತೆಂಟು ಸಾವಿರ. ಒಂದರ ವ್ಯಾಲ್ಯೂ ಎಷ್ಟಾಗತ್ತೆ ರೀ? ನಾಲ್ಕು ಸಾವಿರ ಆಕೈತಿ. ಬಿಗೆ ದೊರೆಯುವ ಲಾಭ ಎಷ್ಟೈತ್ರಿ? ಬಿದು ಎಷ್ಟೈತ್ರಿ ವ್ಯಾಲ್ಯೂ? ಐದು ಐತಿ. ಐದು ಇಂಟು ನಾಲ್ಕು ಸಾವಿರ ಮಾಡಿದ್ರೆ ಇಪ್ಪತ್ತು ಸಾವಿರ. ಬಿ ಪ್ರಾಫಿಟ್ ಎಷ್ಟಾಗತ್ತೆ ರೀ ಇಲ್ಲಿ? ಇಪ್ಪತ್ತು ಸಾವಿರ ಬರ್ತೈತಿ. ಅಂದ್ರೆ ಎಷ್ಟನೇ ಆಪ್ಷನ್? ಎ ಆಪ್ಷನ್ ಆಗುತ್ತೆ. ಹೂಡಿಕೆ ಅನುಪಾತ ಎಷ್ಟೈತ್ರಿ ಇಲ್ಲಿ? ಫೈವ್ ಟು ಸೆವೆನ್ ಐತಿ. ಅಂದ್ರೆ ಇನ್ವೆಸ್ಟ್ಮೆಂಟ್ ಎಷ್ಟೈತ್ರಿ ಇಲ್ಲಿ ಇವ್ರದ್ದು? ಫೈವ್ ಟು ಸೆವೆನ್ ಐತಿ. ಇವ್ರದ್ದು ಟೈಮ್ ಪೀರಿಯಡ್ ಎ ಹೂಡಿಕೆ ಕಾಲ ಹನ್ನೆರಡು ತಿಂಗಳ, ಬಿ ಹೂಡಿಕೆ ಕಾಲ ಎಂಟು ತಿಂಗಳು ಐತಿ. ಲಾಭದ ಅನುಪಾತ ಕೇಳ್ಯಾರ. ನಾಲ್ಕು ಏಳು ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು. ಪ್ರಾಫಿಟ್ ರೇಷಿಯೋ ಎಷ್ಟಾಗುತ್ತೆ ರೀ? ಐದು ಮೂರ್ಲೆ ಹದಿನೈದು, ಏಳು ಎರಡಲೆ ಹದಿನಾಲ್ಕು. ಎಷ್ಟನೇ ಆಪ್ಷನ್ ಐತ್ರಿ ಇಲ್ಲಿ? ಸಿ ಆಪ್ಷನ್ ಕರೆಕ್ಟ್ ಆಗತ್ತೆ ಇಲ್ಲಿ. ಎ ಬಿ ಸಿ ಹೂಡಿಕೆ ಕ್ರಮವಾಗಿ ಅರವತ್ತು ಸಾವಿರ, ನಲವತ್ತೈದು ಸಾವಿರ, ಮೂವತ್ತು ಸಾವಿರ ಐತಿ. ಅಂದ್ರೆ ಎಷ್ಟೈತ್ರಿ? ಎ ಬಿ ಸಿ ಇನ್ವೆಸ್ಟ್ಮೆಂಟ್ ಎಷ್ಟು ಎಷ್ಟೈತ್ರಿ? ಅರವತ್ತು ಸಾವಿರ, ನಲವತ್ತೈದು ಸಾವಿರ ಮತ್ತು ಮೂವತ್ತು ಸಾವಿರ ಐತಿ. ಇವ್ರದ್ದು ಟೈಮ್ ಪೀರಿಯಡ್ ಎಷ್ಟು ಎಷ್ಟು ಕೊಟ್ಟಾರ? ಆರು ತಿಂಗಳ, ಎಂಟು ತಿಂಗಳ, ಹನ್ನೆರಡು ತಿಂಗಳ ಐತಿ. ಪ್ರಾಫಿಟ್ ರೇಷಿಯೋ ಕೇಳ್ಯಾರ ಇಲ್ಲಿ. ಮೂರು ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ಹದಿನೈದು ಎರಡಲೆ ಮೂವತ್ತು, ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ನಾಲ್ಕಲೆ ಅರವತ್ತು ಆಕೈತಿ. ನೋಡ್ರಿ, ಮೂರು ಒಂದಲೇ ಮೂರು ಎರಡಲೆ ಆರು, ಮೂರು ನಾಲ್ಕಲೆ ಹನ್ನೆರಡು, ಇಲ್ಲಿ ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು, ಎರಡು ಕ್ಯಾನ್ಸಲ್. ಇದು ನಾಲ್ಕು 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 ಐತಿ. ಒಂದು ರೇಷಿಯೋ ಒಂದು ರೇಷಿಯೋ ಒಂದು ಆಗುತ್ತೆ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಕ್ರಮ ತೊಂಬತ್ತು ಸಾವಿರ ಮತ್ತು ಅರವತ್ತು ಸಾವಿರ ಹೂಡಿಕೆ ಮಾಡ್ತಾರೆ. ಎ ಬಿ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇವ್ರದ್ದು? ಇವ್ರದ್ದು ಎದು ತೊಂಬತ್ತು ಸಾವಿರ ಐತಿ, ಬಿದು ಅರವತ್ತು ಸಾವಿರ ಐತಿ. ಇಲ್ಲಿ ಟೈಮ್ ಪೀರಿಯಡ್ ಎ ಎಷ್ಟು ಐತ್ರಿ? ಟೈಮ್ ಎ ಆರು ತಿಂಗಳ ನಂತರ ಎ ತನ್ನ ಹೂಡಿಕೆಯಿಂದ ಮೂವತ್ತು ಸಾವಿರ ಹಿಂತೆಗೆದುಕೊಂಡಾನ ಅಂತ ಕೊಡ್ತಾರೆ. ಅಂದ್ರೆ ಇದನ್ನ ತೊಂಬತ್ತು ಸಾವಿರ ಎಷ್ಟು ಆರು ತಿಂಗಳ ಇನ್ವೆಸ್ಟ್ ಮಾಡ್ಯಾನ್ರಿ. ಮೂವತ್ತು ಸಾವಿರ ಹಿಂತೆ ತೊಗೊಂಡ್ರೆ ಎಷ್ಟು ಉಳಿತೈತ್ರಿ? ಅರವತ್ತು ಸಾವಿರ ಅಷ್ಟು ಉಳಿತೈತಿ. ಇದು ಪ್ಲಸ್ ಮಾಡ್ಬೇಕಾಗತ್ತೆ. ಒಂದು ವರ್ಷ ಅಂತಂದ್ರೆ ಲಾಭದ ಅನುಪಾತ ಎಷ್ಟು ಅಂತಂದ್ರೆ ಇವ ಅರವತ್ತು ಸಾವಿರನ ಕಂಟಿನ್ಯೂ ಆಗಿ ಹನ್ನೆರಡು ತಿಂಗಳು ಇನ್ವೆಸ್ಟ್ ಮಾಡಿರ್ತಾನೆ. ಇದು ಎಷ್ಟಾಗತ್ತೆ ರೀ ಇಲ್ಲಿ? ಆರೊಂಬತ್ತಲೆ ಐವತ್ನಾಲ್ಕು ನಾಲ್ಕು ಜೀರೋ. ಇದು ಆರು ತಿಂಗಳು ಇನ್ವೆಸ್ಟ್ ಮಾಡಿರ್ತಾನೆ. ಆರು ಆರ್ಲೆ ಮೂವತ್ತಾರು ನಾಲ್ಕು ಜೀರೋ ಆಗುತ್ತೆ. ರೇಷಿಯೋ ಹನ್ನೆರಡು ಆರ್ಲೆ ಎಪ್ಪತ್ತೆರಡು ಇವು ನಾಲ್ಕು ಜೀರೋ ಆಗುತ್ತೆ. ಎಷ್ಟಾಗತ್ತೆ ರೀ ಇದು? ಆರು ನಾಲ್ಕು ಐತು, ಐದು ಮೂರಲೆ ಎಂಟು ಒಂಬತ್ತು ಆಗುತ್ತೆ. ರೇಷಿಯೋ ಎಪ್ಪತ್ತೆರಡು ನಾಲ್ಕು ಜೀರೋ ಐತಿ. ನಾಲ್ಕು ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ತೊಂಬತ್ತು ರೇಷಿಯೋ ಎಪ್ಪತ್ತೆರಡು ಉಳಿತೈತಿ ಇಲ್ಲಿ. ಎಷ್ಟಾಗತ್ತೆ ರೀ ಇದು? ಒಂಬತ್ತು ಹತ್ತಲೆ ಒಂಬತ್ತೆಂಟ್ಲೆ ಎರಡು ಐದು ಎರಡು ನಾಲ್ಕಲೆ ಅಂದ್ರೆ ಐದು ರೇಷಿಯೋ ನಾಲ್ಕು ಅನುಪಾತ ಬರ್ತೈತಿ ಇಲ್ಲಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗುತ್ತೆ. ಹತ್ತು ತಿಂಗಳ ಬಿ ನಲವತ್ತೆಂಟು ಸಾವಿರನ ಸಂಪೂರ್ಣ ವರ್ಷ ಅಂದ್ರೆ ಎ ರೇಷಿಯೋ ಬಿ ಎಷ್ಟೈತ್ರಿ ಇಲ್ಲಿ? ಇನ್ವೆಸ್ಟ್ಮೆಂಟು ಎದು ಅರವತ್ತು ಸಾವಿರ ಐತಿ, ಬಿದು ನಲವತ್ತೆಂಟು ಸಾವಿರ ಐತಿ. ಟೈಮ್ ಪೀರಿಯಡ್ ಎದು ಹತ್ತು ತಿಂಗಳ, ಬಿದು ಹನ್ನೆರಡು ಅಂದ್ರೆ ಸಂಪೂರ್ಣ ವರ್ಷ ಹನ್ನೆರಡು ತಿಂಗಳು ಐತಿ. ಇಲ್ಲಿ ಮೂರು ಜೀರೋ ಮೂರು ಜೀರೋ ಕ್ಯಾನ್ಸಲ್ ಮಾಡಿದ್ರೆ ಹನ್ನೆರಡು ಐದಲೆ ಅರವತ್ತು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಆಗೈತಿ. ಎರಡು ಐದಲೆ ಎರಡು ಆರ್ಲೆ ಹನ್ನೆರಡು, ಐದು ಐದು ಇಪ್ಪತ್ನಾಲ್ಕು ರೇಷಿಯೋ ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಪ್ರಾಫಿಟ್ ರೇಷಿಯೋ ಎಷ್ಟಾಯ್ತು? ಇಪ್ಪತ್ತೈದು ರೇಷಿಯೋ ಇಪ್ಪತ್ನಾಲ್ಕು ಆಯ್ತು. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡಿರಿ, ನಮ್ಮ channel subscribe ಇಲ್ಲ subscribe ಮಾಡ್ಕೊರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಎಂಬತ್ತು ಸಾವಿರನ ಹನ್ನೆರಡು ತಿಂಗಳು ಹೂಡಿಕೆ ಮಾಡ್ತಾನೆ ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಎಷ್ಟೈತಿ? ಎಂಬತ್ತು ಸಾವಿರ ಐತಿ. ಮತ್ತು ಬಿ ಮೂರು ತಿಂಗಳ ನಂತರ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೂಡಿಕೆ ಮಾಡ್ತೀನಿ ಅಂದ್ರೆ ಒಂದು ಮೂರು ತಿಂಗಳ ನಂತರ ಬಂದು ಜಾಯ್ನ್ ಆಕಂದ್ರೆ ನಾವು ಟೈಮ್ ಎಷ್ಟಾಗತ್ತೆ ರೀ? ಒಂದು ಒಂಬತ್ತು ತಿಂಗಳು ಆಕತಿ, ಒಂದು ಹನ್ನೆರಡು ತಿಂಗಳು ಆಕತಿ. ಇವ್ರದ್ದು ಪ್ರಾಫಿಟ್ ರೇಷಿಯೋ ಎಷ್ಟಾಗತ್ತೆ ರೀ ಇಲ್ಲಿ? ಇಲ್ಲಿ ನಾಲ್ಕು ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ನಾಲ್ಕು ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಮೂರು ಒಂದ್ಲೆ ಮೂರು ನಾಲ್ಕಲೆ ಅಂದ್ರೆ ನಾಲ್ಕೆಲ್ಲೆ ಎಂಟು ರೇಷಿಯೋ ಒಂಬತ್ತು. ಪ್ರಾಫಿಟ್ ರೇಷಿಯೋ ಎಂಟು ರೇಷಿಯೋ ಒಂಬತ್ತು ಅದ ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗತ್ತೆ ಇಲ್ಲಿ. ಮತ್ತು ಬಿ ಇಪ್ಪತ್ನಾಲ್ಕು ಸಾವಿರ ಹೂಡಿಕೆ ಮಾಡ್ತಾರೆ. ಎಷ್ಟು ಇನ್ವೆಸ್ಟ್ಮೆಂಟ್ ಐತ್ರಿ ಎದು ಮತ್ತು ಬಿದು? ಎದು ನಲ್ವತ್ತು ಸಾವಿರ ಐತಿ ಇಲ್ಲಿ, ಬಿದು ಇಪ್ಪತ್ನಾಲ್ಕು ಸಾವಿರ ಐತಿ. ಬಿ ತನ್ನ ಹೂಡಿಕೆಯನ್ನು ಒಂಬತ್ತು ತಿಂಗಳ ನಂತರ ಹಿಂತೆಗೆದುಕೊಳ್ತಾನೆ ಅಂದ್ರೆ ಒಂಬತ್ತು ತಿಂಗಳು ಅಷ್ಟೇ ಇನ್ವೆಸ್ಟ್ ಮಾಡ್ತಾನೆ. ಟೈಮು ಎದು ಹನ್ನೆರಡು ತಿಂಗಳಾಗತ್ತೆ. ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು. ಎಷ್ಟು? ಜೀರೋ ಜೀರೋ ಕ್ಯಾನ್ಸಲ್, ನಾಲ್ಕು ಹತ್ತಲೆ ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಎರಡು ಎರಡ್ಲೆ ಎರಡು ಮೂರ್ಲೆ ಹತ್ತೆರಡಲೆ ಇಪ್ಪತ್ತಾಗತ್ತೆ. ರೇಷಿಯೋ ಮೂರು ಮೂರ್ಲೆ ಒಂಬತ್ತು. ಎದ್ರಾಗ ಐತಿ ಇಲ್ಲಿ? ಆಪ್ಷನ್ ಡಿ ಕರೆಕ್ಟ್ ಆಗತ್ತೆ ಇಲ್ಲಿ. ಎ ಎ ಐವತ್ತು ಸಾವಿರ ಮತ್ತು ಬಿ ಎಪ್ಪತ್ತು ಸಾವಿರ ಹೂಡಿಕೆ ಮಾಡ್ತಾರೆ. ಎಷ್ಟೈತ್ರಿ ಇನ್ವೆಸ್ಟ್ಮೆಂಟ್ ಎ ಮತ್ತು ಬಿದು? ಇವ್ರದ್ದು ಐವತ್ತು ಸಾವಿರ ಐತಿ, ಇವ್ರದ್ದು ಎಪ್ಪತ್ತು ಸಾವಿರ ಐತಿ. ಎ ನಾಲ್ಕು ತಿಂಗಳ ನಂತರ ಬಿ ಇನ್ನಷ್ಟು ಮೂವತ್ತು ಸಾವಿರ ಸೇರಿಸ್ತಾನೆ ಅಂದ್ರೆ ಎಷ್ಟು? ನಾಲ್ಕು ತಿಂಗಳು ಅಂದ್ರೆ ಎಪ್ಪತ್ತು ಸಾವಿರ ನಾಲ್ಕು ತಿಂಗಳು ಅಷ್ಟೇ ಇನ್ವೆಸ್ಟ್ ಮಾಡ್ತಾನೆ. ಮೂವತ್ತು ಸಾವಿರ ಸೇರ್ ಸೇರಿಸ್ತಾನೆ ಅಂದ್ರೆ ಎಪ್ಪತ್ತು ಸಾವಿರಕ್ಕೆ ಮೂವತ್ತು ಸಾವಿರ ಸೇರಿಸಿದ್ರೆ ಎಷ್ಟಾಗುತ್ತೆ? ಒಂದು ಲಕ್ಷ ಜಾಸ್ತಿ ಆಗುತ್ತದೆ ಇವು. ಆಮೇಲೆ ಲಾಭದ ಅನುಪಾತ ಎಷ್ಟು ಅಂದ್ರೆ ಇಲ್ಲಿ ಟೈಮ್ ಪೀರಿಯಡ್ ಎದು ಕಂಟಿನ್ಯೂ ಹನ್ನೆರಡು ತಿಂಗಳು ಇನ್ವೆಸ್ಟ್ ಮಾಡಿರ್ತಾನೆ. ಇಲ್ಲಿ ಎಪ್ಪತ್ತು ಸಾವಿರ ನಾಲ್ಕು ತಿಂಗಳು ಇನ್ವೆಸ್ಟ್ ಮಾಡಿದ್ರೆ ಇನ್ನು ಉಳಿದಿದ್ದು ಎಷ್ಟು? ಒಂದು ವರ್ಷದಾಗ ಎಂಟು ತಿಂಗಳು ಉಳಿದಿರ್ತೈತಿ. ಒಂದು ಲಕ್ಷನ ಎಂಟು ತಿಂಗಳು ಇನ್ವೆಸ್ಟ್ ಮಾಡ್ತಾನೆ. ಇದು ಹನ್ನೆರಡು ಇಲ್ಲಿ ಅರವತ್ತು, ಇವು ಉಳಿದಿದ್ದು ನಾಲ್ಕು ಜೀರೋ ಇಡೋಣ್ರಿ. ರೇಷಿಯೋ ಏಳು ನಾಲ್ಕಲೆ ಇಪ್ಪತ್ತೆಂಟು ಜೀರೋ ಜೀರೋ. ಇದು ಪ್ಲಸ್ ಮಾಡ್ಬೇಕ್ರಿ ಇದನ್ನು. ಅಂದ್ರೆ ಎಷ್ಟಾಗತ್ತೆ ರೀ? ಎಂಟು ಲಕ್ಷ ಪ್ಲಸ್ ಮಾಡೋಣ. ಇದು ನೂರ ಎಂಟು ನಾಲ್ಕು ಜೀರೋ ರೇಷಿಯೋ ಇದು ಆರು ಐದು ಜೀರೋ ಇರ್ತೈತಿ. ಇಲ್ಲಿ ನಾಲ್ಕು ಜೀರೋ ನಾಲ್ಕು ಜೀರೋ ಕ್ಯಾನ್ಸಲ್ ರೀ. ಇದೆ ಹನ್ನೆರಡು ಇಲ್ಲಿ ಅರವತ್ತು, ಹನ್ನೆರಡು ಒಂಬತ್ತಲೆ ನೂರ ಎಂಟು, ಐದು ರೇಷಿಯೋ ಒಂಬತ್ತು ಆಗುತ್ತೆ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಎ ಮತ್ತು ಬಿ ಕ್ರಮವಾಗಿ ಐವತ್ತು ಸಾವಿರ ಮತ್ತು ತೊಂಬತ್ತು ಸಾವಿರ ಹೂಡಿಕೆ ಮಾಡ್ತಾರೆ. ಎ ಮತ್ತು ಬಿ ಇನ್ವೆಸ್ಟ್ಮೆಂಟ್ ಎಷ್ಟೈತ್ರಿ ಇಲ್ಲಿ? ಐವತ್ತು ಸಾವಿರ, ಇವ್ರದ್ದು ತೊಂಬತ್ತು ಸಾವಿರ. ಟೈಮ್ ಪೀರಿಯಡ್ ಆರು ಮತ್ತು ನಾಲ್ಕು ತಿಂಗಳು ಕೊಟ್ಟಾರ. ಪ್ರಾಫಿಟ್ ರೇಷಿಯೋ ಎಷ್ಟಾಗತ್ತೆ ರೀ ಇವ್ರದ್ದು? ನಾಲ್ಕು ಜೀರೋ ಕ್ಯಾನ್ಸಲ್ ಮಾಡೋಣ. ಮೂರು ಎರಡಲೆ ಆರು, ಮೂರು ಮೂರಲೆ ಒಂಬತ್ತು, ಎರಡು ಒಂದು ಎರಡು ಎರಡಲೆ ಐದು ರೇಷಿಯೋ ಆರು ಬರ್ತೈತೆ. ಆಪ್ಷನ್ ಡಿ ಕರೆಕ್ಟ್ ಆಗುತ್ತೆ ಇಲ್ಲಿ. ನಮ್ಮ channel subscribe subscribe ಮಾಡ್ಕೊರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಈ ಅರವತ್ತು ಸಾವಿರನ ಒಂದು ವರ್ಷ ಹೂಡಿಕೆ ಮಾಡ್ತಾನೆ ಅಂದ್ರೆ ಈ ಹೂಡಿಕೆ ಇನ್ವೆಸ್ಟ್ಮೆಂಟ್ ಎಷ್ಟೈತ್ರಿ ಇಲ್ಲಿ? ಅರವತ್ತು ಸಾವಿರ ಐತಿ. ಮತ್ತು ಬಿ ನಲ್ವತ್ತೈದು ಸಾವಿರನ ಹೂಡಿಕೆ ಎಂಟು ತಿಂಗಳು ಮಾಡ್ತಾನೆ. ನಲ್ವತ್ತೈದು ಸಾವಿರ ಟೈಮ್ ಪೀರಿಯಡ್ ಎಷ್ಟೈತ್ರಿ ಇವ್ರದ್ದು? ಹನ್ನೆರಡು ತಿಂಗಳು, ಒಂದು ಎಂಟು ತಿಂಗಳು. ಪ್ರಾಫಿಟ್ ಎಷ್ಟಾಗುತ್ತೆ ಅಂತ ಕೇಳ್ಯಾರ. ಜೀರೋ ಜೀರೋ ಹದಿನೈದು ಮೂರಲೆ ನಲ್ವತ್ತೈದು, ಹದಿನೈದು ನಾಲ್ಕಲೆ ಅರವತ್ತು, ಎಷ್ಟಾಗತ್ತೆ? ನಾಲ್ಕು ಒಂದೇ ನಾಲ್ಕು ಎರಡಲೆ ಎಂಟು, ಮೂರು ಎರಡು ಆರು, ಆರು ಎರಡಲೆ ಹನ್ನೆರಡು, ಅಂದ್ರೆ ಟೂ ರೇಷಿಯೋ ಒನ್ ಬರ್ತೈತಿ ಇಲ್ಲಿ ಪ್ರಾಫಿಟ್ ರೇಷಿಯೋ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ.